ಸರ್ಕಾರ ಇಲ್ಲಿ ಬಂದು ತಮ್ಮ ಮುಂದೆ ತಪ್ಪನ್ನು ಒಪ್ಕೊಂಡಿದ್ದಕ್ಕೆ ಹಿಂಜರಿದಿದೆ. ಅವರಿಗೆ ಧೈರ್ಯ ಇರಲಿಲ್ಲ. ಅಧಿಕಾರಿಗಳನ್ನ ಇಲ್ಲಿಂದ ಇಲ್ಲಿರೋವಾಗಲೇ ಅಧಿಕಾರಿ ಜೊತೆ ಚರ್ಚೆಯನ್ನ ಮಾಡ್ತೇನೆ ನಾನು. ಅಸೆಂಬ್ಲಿಯಲ್ಲಿ ಇದ್ದೀವಿ, ಕೋರ್ಟಲ್ಲಿ ಇದ್ದೀವಿ ಅಂತ ಪದವನ್ನು ಹೇಳ್ತಾ ಇದ್ರು. ಕೊನೆಗೆ 1 ಗಂಟೆಗಳ ಕಾಲ ಫೋನೇ ತೆಗಿಲಿಲ್ಲ. ಬಹಳ ಆಕ್ರೋಶಕ್ಕೆ ಒಳಗೋಗ್ತಾರೆ, ಇದು ನಾವು ಸಹಿಸಕ್ಕಾಗಲ್ಲ ಅಂತ ಪದವನ್ನ ನಾನು ಉಪಯೋಗ ಮಾಡಿದ್ದೆ. ಅಟ್ಲಾಸ್ಟ್ಗೆ ನಾವ್ ಏನ್ ಮಾಡ್ಬೇಕು ಅಂತ ಆಗೋದಿಲ್ಲ, ಸಭೆ ಆಗ್ಬೇಕು. ನಿಮ್ಮ ಸಿಇಒ ಇರ್ಬೋದು, ಇ ಇರ್ಬೋದು, ಮಂತ್ರಿ ಜೊತೆ ಸಭೆ ಆಗ್ಬೇಕು, ಚರ್ಚೆ ಆಗ್ಲೇಬೇಕು ಅಂತ ಹೇಳಿದೆ ನಾನು. ಬಹಳ ಖಾರವಾಗಿ ಮಾತಾಡಿದಾಗ ನನಗೆ 22 ಏನು ಮಾಡಕ್ ಆಗೋದೇ ಇಲ್ಲ ಸರ್, ನಾನು ಈಗೆಲ್ಲ ನಾನು ಯಾವುದೇ ಮೇಲಧಿಕಾರಿ ನನಗೆ ಗ್ರೀನ್ ಸಿಗ್ನಲ್ ಕೊಡ್ತಾ ಇಲ್ಲ ಅಂತ ಪದ ಹೇಳಿದ್ರು. 22 ಆದ್ಮೇಲೆ ಸಭೆ ಆಗ್ಲೇಬೇಕು, ನಾನೇ ಖುದ್ದು ಬರ್ತೀನಿ, ರೈಟಿಂಗ್ ಅಲ್ಲಿ ಕೊಡ್ಬೇಕಂತ ನಾನು ಮಾತಾಡ್ತೇನೆ. ನಾನು ರೈಟಿಂಗ್ ಅಲ್ಲಿ ಟೈಪ್ ಮಾಡಿ ಮತ್ತೆ ಮೆಸೇಜ್ ನನಗೆ ವಾಟ್ಸಪ್ ಹಾಕಿದ್ರು. ಆ ವಾಟ್ಸಪ್ ಅಲ್ಲೂ ಆ ಮೆಸೇಜ್ ಅಲ್ಲಿ ಸರಿ ಇಲ್ಲ. ಖುದ್ದು ಗ್ರಾಮಕ್ಕೆ ಬರ್ತೀನಿ, ಎಲ್ಲ ಅಧಿಕಾರಿ ಜೊತೆ ಚರ್ಚೆ ಮಾಡ್ತೀನಿ, ಸರ್ವೆ ಮಾಡ್ತೀನಿ. ಸರ್ವೆಗೆ ನಾವು ಯಾರು ಒಪ್ಪಿಗೆ ಇಲ್ಲ. ಅಧಿಕಾರಿಗಳು ಬಂದು
ಈಗ ಮತ್ತೆ ಸ್ವಾಧೀನಕ್ಕೆ ಹೊರಟಿದ್ದಾರೆ. ಆದ್ರಿಂದ ಎಲ್ಲ ತಾಲೂಕಿನ ರೈತರು, ಸಾರ್ವಜನಿಕರು ಈ ಬೆಂಬಲ ಕೊಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಜನರಿಗಾಗಿ ಜನರ ಆಂದೋಲನದ ಸಮಿತಿಯ ಅಧ್ಯಕ್ಷರಿಗೆ ವಂದನೆಗಳು. ರೈತರ ಪರವಾಗಿ ಚೆನ್ನಾಗಿ ಮಾತನಾಡಿದ್ರು. ಈಗ ಆದೂರ್ ಪ್ರಕಾಶ್ ಅವರು ನಮ್ಮ ರೈತರನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಹೋರಾಟದ ಎಲ್ಲ ಬಂಧುಗಳೇ, ಎರಡು ಘೋಷಣೆಯನ್ನ ಕರೆಯೋಣ. ಸರ್ಕಾರವಂತೆ ಸರ್ಕಾರ ಅಂದ್ರೆ ಅವರ ಅಪ್ಪನಂತೆ ಸರ್ಕಾರ ಅಂದ್ರು, ಅಧಿಕಾರವಂತೆ ಅಧಿಕಾರ ಅಂತಂದ್ರೆ ಅವ್ರ ಅಪ್ಪನಂತೆ ಅಧಿಕಾರ ಅಂತಂದ್ರು. ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಅಧಿಕಾರವಂತೆ ಅಧಿಕಾರ, ಅಧಿಕಾರವಂತೆ ಅಧಿಕಾರ. ರೈತ ವಿರೋಧಿ ಅಧಿಕಾರಿಗಳಿಗೆ, ರೈತ ವಿರೋಧಿ ಅಧಿಕಾರಿಗಳಿಗೆ. ಬಂಧುಗಳೇ, ಈಗಾಗಲೇ ಅನೇಕ ಹೋರಾಟಗಾರರು ಮಾತನಾಡಿದ್ದಾರೆ. ನಾವು ಈ ವ್ಯವಸ್ಥೆಯನ್ನಾಗ್ಲಿ ಪೊಲೀಸರನ್ನಾಗ್ಲಿ ರೈತರಿಗೆ ಅನುಕೂಲ ಮಾಡಿಕೊಡಿ ಅಂತೇಳಿ ಗೋಗರಿಬೇಕಾಗಿಲ್ಲ. ಯಾಕೆ ಗೋಗರಿಬೇಕಾಗಿಲ್ಲ ಅಂತಂದ್ರೆ, ಅನ್ನ ದೇವರ ಮುಂದೆ ಇನ್ನೂ ದೇವರಿಲ್ಲ ಸರ್ವಜ್ಞ ಅಂತಾರೆ. ಹಾಗಂತ ಹೇಳ್ಬಿಟ್ಟು ರೈತನ ಬೆನ್ನನ್ನು ಮುರಿತಾ ಇರ್ತಕ್ಕಂಥ ಈ ಸರ್ಕಾರಕ್ಕೆ ನಾವು ಗೋಗರಿಬಾರ್ದು. ನಾವು ಈಗಾಗಲೇ ಡೆಲ್ಲಿ ನೀವು ನೋಡಿದಿರಿ, ಡೆಲ್ಲಿನಲ್ಲಿ ಜನ ಬದುಕಕ್ಕಾಗದೆ ಇವತ್ತು ವಿಷ ಗಾಳಿಯನ್ನ ಸೇವಿಸಿ ಅವ್ರು ಎಷ್ಟೋ ಜನ ಅನಾರೋಗ್ಯದಲ್ಲಿ ಇವತ್ತು ಪೀಡಿತರಾಗಿದ್ದಾರೆ. ಜೊತೆಗೆ ಇವತ್ತು ಬೆಂಗಳೂರಲ್ಲಿ ಆ ವಿಷ ಗಾಳಿಯನ್ನ ಸೇವಿಸಕ್ಕಾಗದೆ ಬೆಂಗಳೂರಲ್ಲಿ ಬಿಡ್ತಕ್ಕಂಥ ಜನ ನೀವು ನೋಡಿದಿರಿ. ಮತ್ತೊಂದು ಬೆಂಗಳೂರು ಮತ್ತೊಂದು ಡೆಲ್ಲಿಯನ್ನಾಗಿ ಮಾಡಬೇಡಿ ಆನೇಕಲ್ ತಾಲೂಕು ಅಂತೇಳಿ ನಾವು ಈ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡಬೇಕಾಗಿದೆ ಇವತ್ತು ನಾವು. ಬಂಧುಗಳೇ, ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಮಾತಂದ್ರು, ಶಾಂತಿ ಅಂತೇಳಿ. ಹೌದು, ಶಾಂತಿ ಬೇಕು, ಅದ್ರ ಜೊತೆ ಕ್ರಾಂತಿ ಬೇಕಾಗ್ತದೆ. ನಾವು ಒಂದು ಕಡೆ ಗಾಂಧಿಯನ್ನ ನಾವು ಅನುಸರಿಸೋದಾದ್ರೆ, ಇನ್ನೊಂದ್ ಕಡೆ ಭಗತ್ ಸಿಂಗ್, ಸುಖದೇವು, ವಿದ್ಯಾರ್ಥಿ ಗಣೇಶ್, ಬಟುಕೇಶ್ವರ ದತ್ತು ಮತ್ತೆ ಚಂದ್ರಶೇಖರ್ ಆಜಾದ್ ರವನ್ನ ನಾವು ಇವತ್ತು ನೆನ್ಸ್ಕೋಬೇಕಾಗ್ತದೆ. ಅಂತ ಕಿಡಿಗಳು ನಾವು ಇವತ್ತು ಇಲ್ಲಿ ಕ್ರಾಂತಿ ಮತ್ತು ಶಾಂತಿ ಇದ್ದಾಗ ಮಾತ್ರ ನಮ್ಮ ಹೋರಾಟಕ್ಕೆ ಫಲ ಸಿಗ್ತದೆ, ಇನ್ನೊಂದು ಸಿಗೋದಿಲ್ಲ. ಇಂಥ ಸಂದರ್ಭದಲ್ಲಿ ನಾವು ಎಲ್ಲರೂ ಕೂಡ ಏನು ರೈತರೇನಿದ್ದೀವಿ, ನಾವು ಕಾರ್ಮಿಕರೇನಿದ್ದೀವಿ, ಹೋರಾಟಗಾರರೇನಿದ್ದೀವಿ, ನಿಮ್ಮ ಬೆಂಬಲಕ್ಕೆ ನಾವು ಇರ್ತೀವಿ. ಯಾರು ಕೂಡ ಎದೆಗುಂದೋದು ಬೇಡ. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ನಾವೇನಾದ್ರೂ ಪಡ್ಕೊಳ್ತೀವಿ ಅಂತಂದ್ರೆ ಅದು ಹೋರಾಟದಿಂದ ಮಾತ್ರ. ನಾವು ಹೋರಾಟ ಇಲ್ಲ ಅಂತಂದ್ರೆ ನಮ್ಮನ್ನ ಅವರೆಲ್ಲರೂ ಕುರಿಗಳ ರೀತಿ ನೋಡ್ಕೊಂಡ್ಬಿಡ್ತಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಹುಲಿಗಳ ರೀತಿ ಸಿದ್ಧರಾಗಬೇಕಾಗ್ತದೆ. ಎಲ್ಲ ಇವತ್ತು ಹೋರಾಟಕ್ಕೆ ಖಂಡಿತವಾಗಿ ಸೋಲಾಗೋದಿಲ್ಲ. ಯಾಕಂತಂದ್ರೆ ಹೆಣ್ಣು ಮಕ್ಕಳು ಮನೆ ಬಿಟ್ಟು ಬಂದು ಬೀದಿಯಲ್ಲಿ ಕೂತು ಇವತ್ತು ಹೋರಾಟಕ್ಕೆ ನೀವು ಸಾಥನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಖಂಡಿತವಾಗಿ ಹೋರಾಟ ಸಾಯೋದಿಲ್ಲ, ಸೋಲೋದಿಲ್ಲ. ಪ್ರಭಾರ್ ಅವರು ಕೂಡ ನಮ್ಗೆ ಒಂದು ಮುಂದಾಳತ್ವ ವಹಿಸಿದ್ದಾರೆ.
ఈ పొద్దు ఎలాంటే మీకు నేను నాకెవరు సహకారం ఇల్లని మనస్థితి రాకూడదు. ఈ పోరాటంకు శక్తి ఉండాలంటే ఫస్ట్ నీ శక్తి హంత హంతంగా సైకిల్ కావాలా. ఏకాಏಕಿ ವಿಧಾನಸೌಧ ನಾ ಇಂಡಿಯಾಕ್ಕೆ వస్తాను కనసు కనుక్కుంటే మన పాదం పోసింటాం. హంత హంతంగా విధానసౌధ మన దగ్గరికి వచ్చి చేస్తాము. దయవిಟ್ಟು 90% కాపు.
ಕನ್ನಡದಲ್ಲಿ ಹೇಳಿ.
ಇದು ನಿಮ್ಗೆ ಬೇಕಾಗಿಲ್ಲ, ಇದು ನಮ್ಗೆ ಬೇಕಾಗಿರೋ ಮೀಡಿಯಾಗಳಂತಲ್ಲ. ನಾವು 100% ದಯವಿಟ್ಟು ಈಗ ಬಿಡಿ. ನೀವು 29ನೇ ತಾರೀಕು ಅಧಿಕಾರ ಬರೋ ಜೊತೆ ನಾನು ಚರ್ಚೆ ಮಾಡ್ತೀನಿ. ಯಾರಿಗೆ ಏನ್ ಹೇಳ್ಬೇಕೋ ಪದ ಹೇಳ್ತೀನಿ. ಎಲ್ಲ ಸಭೆ ಮಾಡೋ ಮಾಡುವ ನಿಮ್ಮೆಲ್ಲ ನಾಯಕರ ಜೊತೆಯಲ್ಲಿ ನಮ್ಮ ಜೊತೆ ನಿಮ್ ಜೊತೆ ನಾನು ಇರ್ತೀನಿ. ಪ್ರತಿಯೊಂದು ಕಮ್ಯುನಿಕೇಟ್ ಮಾಡ್ತೀನಿ. ಇವತ್ತು ಗೌರವಯುತವಾಗಿ ಸರ್ಕಾರಕ್ಕೆ ಈ ಲೆಟರ್ಗೆ ಅಧಿಕಾರಿಗೆ ಗೌರವ ಕೊಟ್ಟು ನಿರ್ಗಮಿಸೋಣ. ಅದಾದ್ಮೇಲೆ ಡಿಸಿಷನ್ ತೆಗೆದುಕೊಳ್ಳೋಣ. ಹೋರಾಟಕ್ಕೆ ಸಮಯ ಇದೆ, ಮಾಡೋಣ.
ಒಂದೇ ಒಂದು ಪತ್ರ ಕೊಡೋದಿದೆ. ಇಲ್ಲಿ ತಾಲೂಕು ದಂಡ ಅದೇ ವಿಷಯ ನಿಮಗೆ ಸಂಬಂಧಪಟ್ಟ ಒಂದು ವಿಚಾರ ಇದೆ. ಅಲ್ಲ ಅಲ್ಲ ಅಲ್ಲ, ಅದನ್ನೇ ಕೊಡ್ತಾ ಇದೀವಿ, ಪತ್ರ ಕೊಡ್ತಾ ಇದೀವಿ.
ನಮಗೆ ಒಟ್ಟಾಗಿ ಏನು ನಮ್ಮ ಭೂಮಿ ಬೇಕು. ಅವರು ಯಾರ ಹತ್ರ ಕರ್ಕೊಂಡು ಹೋಗ್ತಾರೆ, ಏನ್ ಮಾಡ್ತಾರ, ಯಾವುದೇ ಸರ್ವೆಗೂ ಬೇಕಾಗಿಲ್ಲ, ಯಾವುದೇ ಇಲ್ಲ. ನಮ್ಗೆ ಸಭೆ ಸೇರಿ ನಮಗೆ ನ್ಯಾಯ ಕೊಡ್ಬೇಕಾದ್ರೆ ಎಲ್ಲರೂ ಸೇರಿ ಒಗ್ಗಟ್ಟು ಹೋಗೋಣ. ಅಲ್ಲೇ ಅವ್ರ ಹತ್ರ ಹೋಗೋಣ, ಸಿಎಂ ಹತ್ರ ಭೇಟಿ ಆಗೋಣ, ಅವರೇ ಒಂದು ಸಭೆ ಕರೀಲಿ, ಎಲ್ಲ ರೈತ ಮುಖಂಡರು ಹೋಗೋಣ.
ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಹಕ್ಕು. ಏನೇ ಬಂತು ನಮ್ಮ ನಾರಾಯಣ ಸ್ವಾಮಿ ಅವರು ಹೇಳಿದ ಮಾತಿಗೆ ನಮ್ಗೆ ನಿಂತ್ಕೊಂಡು ಇವತ್ತು ಇಷ್ಟೊತ್ತು ತನಕ ನಮ್ಮ ಜೊತೆ ಸಾಥ್ ನೀಡಿದರು. ಅವರಿಗೆಲ್ಲರಿಗೂ ಅವರಿಗೆ ನಮ್ಮ ಕಡೆಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸಲಿಕ್ಕೆ ನಾನು ಇಷ್ಟಪಡ್ತೀನಿ. ಇದು ನಮ್ಮೆಲ್ಲ ತಾಯಂದಿರ ಕಡೆಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಸರ್. ಇವತ್ತು ನಮ್ಮ ಭೂಮಿ, ಇವತ್ತು ತಹಸೀಲ್ದಾರ್ ಮುತ್ತಿಗೆ ಏನಿತ್ತು.